ಹಾಯ್ ಹಲೋ ಗೆಳೆಯರೇ, welcome back to my channel. ನಾನು ಈಗ ಅದೇನ್ರಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ, ಇದು ಕರ್ನಾಟಕದ ಕಟ್ಟ ಕಡೆ ಊರು ಕಾಗವಾಡ ಅಂತಂದೇಳಿ. ಇದ್ರ ಮುಂದೆ ಮಹಾರಾಷ್ಟ್ರ ಚಾಲು ಆಕೈತೆ ನೋಡ್ರಿ. ಇಲ್ಲಿ ನೀವು ನೋಡ್ಬೋದು, ಕರ್ನಾಟಕ ರಾಜ್ಯಕ್ಕೆ ಸ್ವಾಗತ ಅಂತಂದು ಹೇಳ್ಬೋದು ಹಾಕ್ಯಾರ ಮತ್ತು ಆ ಕಡೆ ಕರ್ನಾಟಕ ರಾಜ್ಯ ಗಡಿ ಪ್ರದೇಶ ಮುಕ್ತಾಯ ಅಂತಂದು ಹೇಳ್ಬೋದು ಹಾಕ್ಯಾರು. ನಾ ಈಗ ಕರ್ನಾಟಕದಾಗ ಅದೀನಿ. ಇಲ್ಲಿಂದ ನಡ್ಕೋತ ಈಗ ಮಹಾರಾಷ್ಟ್ರಕ್ಕೆ ಹೋಗ್ಕೊಂಡು ನೋಡ್ರಿ. ಬರ್ರಿ, ನಿಮ್ಗೆ ತೋರಿಸ್ತನು. ಗೆಳೆಯರೇ, ಇದು ಬೆಳಗಾವಿ ಜಿಲ್ಲೆ ಕಾಗವಾಡ ಅಂತ ಹೇಳಿ ಊರು. ಯಾವುದು ಈ ಕಾಗವಾಡ ಅಂತಂದು ಕೇಳ್ತಾರೇನ್ರಿ? ಅದರೇ ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಹೌದೋ ಹುಲಿಯ ಅಂತೇಳಿ ಡೈಲಾಗ್ ಒಗೆದಿದ್ರಲ್ಲ ಒಬ್ರು ಕಾಕಾರ, ಅದು ನಡೆದಿದ್ದು ಇದ ಊರಾಗ ನೋಡ್ರಿ. ಇಲ್ಲೇ ಸಿದ್ದರಾಮಯ್ಯನವರು ಭಾಷಣ ಮಾಡಬೇಕಾದ್ರೆ ಆ ಒಬ್ರು ನಮ್ಮ ಕಾಕಾರ ಹೌದೋ ಹುಲಿಯ ಅಂತ ಹೇಳಿ ಡೈಲಾಗ್ ಹೋಗಿದ್ರು. ಅದು ಫುಲ್ ಫೇಮಸ್ ಆಗಿತ್ತು. ಆ ಘಟನೆ ನಡೆದಿದ್ದು ಇದ ಕಾಗವಾಡ ಒಳಗೆ ರೀ. ಇಲ್ಲಿ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಮತ್ತು ಮಹಾರಾಷ್ಟ್ರದಿಂದ ಕರ್ನಾಟಕ ಹೋಗುದು ಬರುದು ಮಾಡ್ತಾವ್ರಿ. ಮತ್ತು ಇಲ್ಲಿ ಒಂದು ಕನ್ನಡ ಧ್ವಜಸ್ತಂಭ ಐತಿ ನೋಡ್ರಿ ಇಲ್ಲಿ.